ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಹುರುಳಿ ಕಟ್ಟು. ಇದೆಲ್ಲ ನಾವು ತಿಂತಾ ಇದ್ವಿ, ನಮ್ಮ ಮಕ್ಳಿಗೆ ಇದ್ರ ಪರಿಚಯನೇ ಇಲ್ಲ. ಹಾಗಾಗಿ ಇವತ್ತು ನನ್ನ ಮಕ್ಳಿಗೆ ಇದ್ರ ರುಚಿ ತೋರ್ಸೋಣ ಅಂತೇಳಿ ನಾನು ಇವತ್ತು ಈ ಸಾರು ಮಾಡಿದ್ದೀನಿ. ತುಂಬ ಹಳೆ ಕಾಲದು ಅಂತಲೇ ಹೇಳ್ಬೋದು ಈ ಸಾರು. ಇವತ್ತಿನ ರೆಸಿಪಿ ಬಂದು ಹುರುಳಿ ಕಟ್ಟಲ್ಲಿ ಮಾಡಿರೋಂಥ ಬರೀ ಕಟ್ಟಿನ ಸಾರು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿಂತಾ ಇದ್ದರೆ ಇನ್ನೂ ತಿನ್ನಬೇಕು ಅನಿಸುತ್ತೆ, ಕುಡಿತಾ ಇದ್ದರೆ ಇನ್ನೂ ಒಂದು ಗ್ಲಾಸ್ ಕುಡಿ ಅನ್ಬೇಕು, ಅಷ್ಟು ರುಚಿಯಾಗಿರುತ್ತೆ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆಲ್ಲನೂ. ಇಲ್ಲಿ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಹುರುಳಿಕಾಳನ್ನ ನೀಟಾಗಿ ಆರಿಸ್ಬಿಟ್ಟು ಜಾಲ್ಸಿಟ್ಕೊಂಡಿದ್ದೀನಿ. ಅದನ್ನು ಒಂದು ಆ ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕು, ನಮಗೆ ಕಟ್ಟಬೇಕಲ್ವ, ಹಾಗಾಗಿ ನೀರನ್ನ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಒಂದು ಮೂರು ಚೊಂಬು ನಾಲ್ಕು ಚೊಂಬಾದರೂ ನೀರು ಹಾಕಬೇಕು. ನಾನು ಹುರುಳಿಕಾಳು ಕಾಲು ಕೆ ಜಿ ಹಾಕಿರೋದ್ರಿಂದ ನಾನು ಇಷ್ಟು ನೀರು ಹಾಕಿದ್ದೀನಿ. ಇದಕ್ಕೆ ನಾನು ಉಪ್ಪು ಹಾಕಿಲ್ಲ. ಕುಕ್ಕರ್ ವಿಷಲ್ ಹಾಕ್ಕೊಂಡು ಒಂದು ಐದಾರರಿಂದ ಆರು ಏಳು ಎಂಟಾದರೂ ಹಾಕೋಬೇಕಾಗುತ್ತೆ. ನಮಗೆ ಹುರುಳಿ ಕಟ್ಟಲ್ಲಿ ಆ ಕಟ್ಟು ಬಿಡ್ಬೇಕು, ನಮಗೆ ಹುರುಳಿಕಾಯಿ ಹುರುಳಿಕಾಳು ಬೇಡ, ಹುರುಳಿ ಕಟ್ಟಿಂದು ಸ ಇದು ರಸ ಬೇಕು ನನಗೆ. ನೋಡಿ, ಕೈಯಲ್ಲಿ ಹಿಂಗೆ ಮ್ಯಾಶ್ ಮಾಡಿದ್ರೆ ಎಲ್ಲ ಅದು ಕಟ್ಟೆಲ್ಲನೂ ಇದು ಮ್ಯಾಶ್ ಆಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಈಗ ನಾನು ನೀರನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡೆ. ಈ ಥರ ಮಸಿತೀವಲ್ವ ಬೇಳೆ ಮಸಿಯೋದ್ರಲ್ಲಿ ನಾವು ಚೆನ್ನಾಗಿ ಆ ಹುರುಳಿಕಾಳನ್ನ ನೀಟಾಗಿ ಮಸ್ಕೋಬೇಕಾಗುತ್ತೆ. ಒಂದು ಮೂರರಿಂದ ನಾಲ್ಕು ಸಲ ಮಸ್ಕೊಂಡು ಆ ನೀರನ್ನ ಬಿಸಿ ನೀರು ಹಾಕ್ಕೊಂಡು ಆ ಕಟ್ಟನ್ನ ನಾವು ತಗೋಬೆ ತಕ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇದಕ್ಕೇನು ಜಾಸ್ತಿ ಹಾಕೋಂಗಿಲ್ಲ, ಖಾರ ಖಾರವಾಗಿ ಹುಳಿ ಹುಳಿಯಾಗಿ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನಾನು ಮಿಕ್ಸಿ ಬಟ್ಲಿಗೆ ಒಂದು ಇಡಿ ಆಗುವಷ್ಟು ಬೇಯಿಸಿರೋ ಹುರುಳಿಕಾಳನ್ನ ತೊಗೊಂಡು ಈ ಥರ ನೈಸುಗೆ ನಾನು ರುಬ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ಸ್ವಲ್ಪ ಹುರುಳಿ ಕಟ್ಟು ಜಾಸ್ತಿ ಗಟ್ಟಿ ಆಗುತ್ತೆ ಅಂತೇಳಿ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ನೋಡಿ, ನಾನು ಹುರುಳಿ ಕಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಒಂದು ಒಂದು ಅರ್ಧ ಭಾಗ ಆಗೋಷ್ಟು ಕುದಿಬೇಕು, ಚೆನ್ನಾಗಿ ಕುದಿಬೇಕು. ನಾನು ರುಬ್ಬಿಟ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಗರಂ ಮಸಾಲೆ ಬೇಡ, ಯಾವ ಮಸಾಲೆ ಬೇಡ, ಏನು ಬೇಡ, ಸಿಂಪಲ್ ಮೂರೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಸ್ವಲ್ಪ ಇದಕ್ಕೆ ಖಾರ ಮುಂದೆ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಉದ್ದುದ್ದು ಕಟ್ ಮಾಡಿರೋಂಥ ಈರುಳ್ಳಿ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ನಾನು ಲಾಸ್ಟಲ್ಲಿ ಹಾಕೋತೀನಿ. ಉಪ್ಪನ್ನ ಸ್ವಲ್ಪ ನೋಡಿ ಹಾಕೋಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಕಟ್ಟು ಜಾಸ್ತಿ ಇರುತ್ತೆ, ಕುದಿತಾ ಕುದಿತಾ ಕಮ್ಮಿ ಆಗುತ್ತೆ. ಹಾಗಾಗಿ ಉಪ್ಪನ್ನ ನೋಡಿ ಹಾಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಇದು ಒಂದು ಕಾ ಅರ್ಧ ಭಾಗದಷ್ಟು ಕುದಿಬೇಕು. ಇದು ಒಂದೇ ಟೈಮ್ಗೆ ಖಾಲಿ ಆಯಿತು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು, ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ನಾನು ಹುಳುಹುಳಿಯಾಗಿ ಇರಲಿ ಅಂತೇಳಿ ಹುಣಸೆ ಹುಳಿ ಬಿಟ್ಟಿದ್ದೀನಿ. ಹುಣಸೆ ಹುಳಿ ಬಿಡಲೇಬೇಕು, ಹುಣಸೆ ಹುಳಿನ ಸ್ಕಿಪ್ ಮಾಡಿಬಿಡಿ. ಲಾಸ್ಟಲ್ಲಿ ಫೈನಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದನ್ನ ಇದಕ್ಕೆ ಒಗ್ಗರಣೆ ಹಾಕಿಲ್ಲ. ಏ ಇದು ಇದು ಚೆನ್ನಾಗಿ ಕುದ್ದಿ ಆದಮೇಲೆ ಒಗ್ಗರಣೆ ಹಾಕಬೇಕು. ಇದಕ್ಕೆ ಮೇಯ್ನ್ ಬಂದು ಕೊಬ್ಬರಿ ಎಣ್ಣೆಲಿ ಒಗ್ಗರಣೆ ಹಾಕಬೇಕು. ಕೊಬ್ಬರಿ ಎಣ್ಣೆಲಿ ಒಗ್ಗರಣೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಜಾಸ್ತಿ ಬರುತ್ತೆ. ಸಾಸಿವೆ ಹಾಕಿದ್ದೀನಿ ಇದಕ್ಕೆ. ಸಾಸಿವೆ ಎಲ್ಲ ಸಣ್ಣ ಚೆನ್ನಾಗಿ ಸಿಡಿಬೇಕು. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಎಲ್ಲ ಸಿಡಿತಿದ್ದಂಗೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಹಿಂಗೆ ಹಾಕಬೇಕು, ಹುರುಳಿ ಕಾಳಲ್ವ, ಹಾಗಾಗಿ ಹಿಂಗೆ ಹಾಕ್ತೀನಿ. ಬೆಳ್ಳುಳ್ಳಿ ನೋಡಿ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಗಡ್ಡೆ ಚಿಕ್ಕ ಚಿಕ್ಕದು ಜಜ್ಜಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಕೆಂಪಾಗಂಗೆ ನಾವು ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ಫೈನಲಾಗಿ ಒಗ್ಗರಣೆಲ್ಲ ಆದಮೇಲೆ ಈ ಹುರುಳಿ ಕಟ್ಟಿಗೆ ಹಾಕಿದ್ರೆ ಸಾರು ಸೂಪರಾಗಿ ರೆಡಿ ಆಗುತ್ತೆ ಹುರುಳಿ ಕಟ್ಟಿನ ಸಾರು. ನೀವು ಒಂದ್ಸಲ ಇದನ್ನು ಖಂಡಿತ ಟ್ರೈ ಮಾಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಬೇಸಿಗೆ ಕಾಲ ಅಪ್ಪ ಹುರುಳಿಕಾಳು ಅಂತ ಯೋಚನೆ ಮಾಡೋದು ಬೇಡ. ಬಾಯಿಗೆ ರುಚಿ ಬೇಕು ಅಂತಂದರೆ ಒಂದ್ಸಲ ಇದನ್ನು ಟ್ರೈ ಮಾಡಿ. ನಿಮ್ಮ ವಾರಕ್ಕೆ ಒಂದ್ಸಲನಾರು ಮಾಡಿ ತಿಂತಾ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ ಈ ಹುರುಳಿ ಕಟ್ಟಿನ ಸಾರು. ನಾನು ಹೇಗೆ ಮಾಡಿದ್ದೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಚಿಕ್ಕದಾಗಿಯೇ ವೀಡಿಯೋ ಶೇರ್ ಮಾಡಿದ್ದೀನಿ. ಸಿಂಪಲಾಗಿರೋ ಅಂತ ಎಲ್ಲನೂ ಹೋಗಿ ಬಂದರೆ ಏನು ಮಾಡೋದು ಅಂತ ಅಂದರೆ, ಹುರುಳಿ ಕಟ್ಟನ್ನ ನಾವು ಬೇಯಿಸಿಟ್ಕೊಂಡಿದ್ರೆ ಐದು ನಿಮಿಷಕ್ಕೆ ಆಗೋ ಆಗೋವಂಥ ಹುರುಳಿ ಕಟ್ಟು ಸಾರು. ಹುರುಳಿಕಾಳನ್ನ ಬೇಯಿಸೋದ್ರೆ ಇರೋದು. ಇನ್ನು ರಾತ್ರಿ ನಾವು ನೆನೆಸ್ಬಿಟ್ಟು ಬೇಯಿಸೋದ್ರಿಂದ ಇನ್ನೂ ಸ್ವಲ್ಪ ಟೈಮು ಸೇವ್ ಆಗುತ್ತೆ. ನಾನು ಹಂಗೆ ಅದು ತಕ್ಷಣಕ್ಕೆ ಮಾಡಿದ್ರಿಂದ ಒಂದು ಆರರಿಂದ ಏಳು ವಿಷಲಾರು ಹುರುಳಿಕಾಳನ್ನ ಬೇಯಿಸಿದ್ದೀನಿ. ನಮ್ಗೆ ಅದ್ರದ್ದು ಕಟ್ಟಬೇಕಲ್ವ, ಹಾಗಾಗಿ ಚೆನ್ನಾಗಿ ಬೇಯಿಸಿದಷ್ಟು ರುಚಿ ಜಾಸ್ತಿ ಕೊಡುತ್ತೆ ಈ ಹುರುಳಿ ಕಟ್ಟಿನ ಸಾರು. ಹೇಗೆ ನೋಡಿದ್ರಲ್ಲ, ನೋಡ್ತಾರೆ ನಿಮಗೂ ಇಷ್ಟ ಆಗುತ್ತಲ್ವ. ಇನ್ಯಾಕೆ ತಡ, ಒಂದ್ಸಲ ನೀವು ಟ್ರೈ ಮಾಡಿ ಹುರುಳಿ ಕಟ್ಟಿನ ಸಾರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಏನು ತುಪ್ಪ ಬೇಡ, ಏನು ಬೇಡ, ಇದನ್ನೇ ಹಾಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹಳೆ ಕಾಲದ ರೆಸಿಪಿ ಎಲ್ಲ ಅದೇ ರೀತಿ ಅಲ್ವಾ. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.
ಪುಟ್ಟ.